ನಮಸ್ಕಾರ, ನೀವು ನೋಡ್ತಿದ್ದೀರಾ ನ್ಯೂಸ್ I, ನಾನು ಪ್ರಮೋದ್ ಬೋಪಣ್ಣ. ಕೊಡಗು ಜಿಲ್ಲೆಯಲ್ಲಿ ಎರಡು ಕಡೆ ಗ್ಲಾಸ್ ಬ್ರಿಡ್ಜ್ ಇದೆ. ಒಂದು ಭಾಗಮಂಡಲ ರೋಡಲ್ಲಿ ಉಡತ್ಮೊಟ್ಟೆ ಹತ್ರ ಇರುವಂಥ pappysglassbridge, ಇನ್ನೊಂದು ಅಬೆ ಫಾಲ್ಸ್ ರಸ್ತೆಯಲ್ಲಿರೋ ಸ್ಕೈ ವಾಕ್ glassbridge. ಇವೆರಡೇ ಅಲ್ಲದೆ ಭಾಗಮಂಡಲದ ಸಮೀಪದಲ್ಲೂ ಎರಡು ಗ್ಲಾಸ್ ಬ್ರಿಡ್ಜ್ ರೆಡಿ ಆಗ್ತಾ ಇದೆ. ಗ್ಲಾಸ್ ಬ್ರಿಡ್ಜ್ಗಳು ಚಿನ್ನದ ಮೊಟ್ಟೆ ಇಡೋ ಕೋಳಿಗಳು ಅಂತ ಗೊತ್ತಾಗಿದ್ದ ಕೂಡಲೇ ಎಲ್ಲರೂ ಕಾಂಪಿಟೇಷನಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡೋದಕ್ಕೆ ಹೊರಟಿರೋದಂತೂ ಸುಳ್ಳಲ್ಲ. ಕೊಡಗು ಜಿಲ್ಲೆಗೆ ಟ್ರಿಪ್ ಬರೋರೆಲ್ಲ ಉಡತ್ಮೊಟ್ಟೆ ಆ್ಯಂಡ್ ನಂದಿಮೊಟ್ಟೆ ಗ್ಲಾಸ್ ಬ್ರಿಡ್ಜ್ಗೆ ಮಿಸ್ ಮಾಡದೆ ಹೋಗ್ತಾ ಇದ್ರು. ಆದರೆ ಕಳೆದ ಮಳೆಗಾಲದಲ್ಲಿ ಗ್ಲಾಸ್ ಬ್ರಿಡ್ಜನ್ನು ತಾತ್ಕಾಲಿಕವಾಗಿ ಕ್ಲೋಸ್ ಮಾಡಿ DC ಆದೇಶ ಹೊರಡಿಸಿದ್ರು. ಆದರೆ ಈಗಾಗಲೇ ನಿರ್ಮಾಣ ಆಗಿರ್ತಕ್ಕಂಥ ಎರಡು ಗ್ಲಾಸ್ ಬ್ರಿಡ್ಜ್ ಏನಿದೆ ಅದನ್ನು ಪರ್ಮನೆಂಟಾಗಿ ಕ್ಲೋಸ್ ಮಾಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಅದರ ಜೊತೆಗೆ ಈಗ ನಿರ್ಮಾಣ ಆಗ್ತಿರುವಂತಹ ಭಾಗಮಂಡಲದ ಎರಡು ಗ್ಲಾಸ್ ಬ್ರಿಡ್ಜ್ಗಳನ್ನು ಅಲ್ಲಿಗೆ ನಿಲ್ಲಿಸಲಾಗುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಯಾಕೆ ಅಂದರೆ ಈ ಎಲ್ಲ ಗ್ಲಾಸ್ ಬ್ರಿಡ್ಜ್ಗಳ ಮೇಲೆ ಈಗಾಗಲೇ DC ಆಫೀಸಿಗೆ ಕಂಪ್ಲೇಂಟ್ ಹೋಗಿದೆ. ಅಷ್ಟಕ್ಕೂ ಯಾರು ಕಂಪ್ಲೇಂಟ್ ಮಾಡಿದ್ರು, ಯಾಕೆ ಕಂಪ್ಲೇಂಟ್ ಮಾಡಿದ್ರು ಅನ್ನೋದನ್ನು ನಾವೀಗ ನೋಡೋದೇ ಆದರೆ, ಗ್ಲಾಸ್ ಬ್ರಿಡ್ಜ್ ವಿರುದ್ಧ ಕಂಪ್ಲೇಂಟ್ ಮಾಡಿರೋದು ಬೇರೆ ಯಾರೋ ಅಲ್ಲ, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷ ಬಿದ್ದಾಟಂಡ ತಮ್ಮಯ್ಯ ಹಾಗೂ ಸಾಮಾಜಿಕ ಕಾರ್ಯಕರ್ತ ನೋಲ್ಪಾಡಿ ಯಶವಂತ್ ಇಬ್ಬರೂ ಕೂಡ ಪ್ರತ್ಯೇಕ ದೂರುಗಳನ್ನು ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದಾರೆ. ದೋಲ್ಪಾಡಿ ಯಶವಂತ್ ಉಡತ್ಮೊಟ್ಟೆಯ ಗ್ಲಾಸ್ ಬ್ರಿಡ್ಜ್ ವಿರುದ್ಧ ದೂರನ್ನು ನೀಡಿದರೆ, ಬಿದ್ದಟಂಡ ತಮ್ಮಯ್ಯ ತಲಕಾವೇರಿ ಹತ್ರ ನಿರ್ಮಾಣ ಹಂತದಲ್ಲಿರೋ ಗ್ಲಾಸ್ ಬ್ರಿಡ್ಜ್ ವಿರುದ್ಧ ಕಂಪ್ಲೇಂಟನ್ನು ಮಾಡಿದ್ದಾರೆ. ಉಡತ್ಮೊಟ್ಟೆಯ ಗ್ಲಾಸ್ ಬ್ರಿಡ್ಜಿಂದ ಏನೇನು ಸಮಸ್ಯೆ ಆಗಿದೆ ಅನ್ನೋದನ್ನು ಅವರು ತಮ್ಮ ದೂರಿನಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದರ ಪ್ರಕಾರ ಈ ಗ್ಲಾಸ್ ಬ್ರಿಡ್ಜಿಂದ ಸ್ಥಳೀಯರಿಗೆ ಶಾಶ್ವತ ಸಮಸ್ಯೆಗಳಾಗಿವೆ. ರಸ್ತೆಯಲ್ಲಿ ವಿಪರೀತ ಟ್ರಾಫಿಕ್ ಜಾಮ್ ಆಗುತ್ತೆ. ಗ್ಲಾಸ್ ಬ್ರಿಡ್ಜ್ ನಿರ್ಮಿಸಿರುವ ಸ್ಥಳ ಬಹಳ ಅಪಾಯಕಾರಿಯಾದಂಥ ಒಂದು ಸ್ಥಳ, ಯಾವಾಗ ಬೇಕಾದರೂ ಭೂಕುಸಿತ ಆಗಬಹುದು. 2018ರಲ್ಲಿ ಕಾಟಗೇರಿ ಗ್ರಾಮ ವ್ಯಾಪ್ತಿಯಲ್ಲಿ ಬಹಳಷ್ಟು ಭೂಕುಸಿತಗಳು ಆಗಿದೆ. ಮುಂದೆಯೂ ಕೂಡ ಇದು ಮರುಕಳಿಸ್ಬೋದು, ಯಾರಿಗೆ ಗೊತ್ತು. ಹಾಗಾಗಿ ಈ ಗ್ಲಾಸ್ ಬ್ರಿಡ್ಜ್ ಅನ್ನು ಕ್ಲೋಸ್ ಮಾಡಿ ಅಂತ ಅವರು ಮನವಿಯನ್ನು ಮಾಡಿದ್ದಾರೆ. ಇನ್ನು ತಲಕಾವೇರಿಯ ಗ್ಲಾಸ್ ಬ್ರಿಡ್ಜ್ ವಿರುದ್ಧ ಬಿದ್ದಾಟಂಡ ತಮ್ಮಯ್ಯ ದೂರು ನೀಡಿದ್ದು, ಇವರ ಪ್ರಕಾರ ಇಲ್ಲಿ ಇರೋದು ತಲಕಾವೇರಿ ಧಾರ್ಮಿಕ ಶ್ರದ್ಧಾ ಕೇಂದ್ರ. ಇಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣ ಆದರೆ ಪ್ರವಾಸಿಗರ ಅತಿಯಾದ ಒತ್ತಡದಿಂದ ಭಕ್ತರಿಗೆ ಕಿರಿಕಿರಿ ಆಗುತ್ತೆ. ಇದು ಧಾರ್ಮಿಕ ಕ್ಷೇತ್ರದ ಬದಲು ಪ್ರವಾಸಿ ತಾಣ ಆಗ್ಬಿಡುತ್ತೆ. ಭಕ್ತರಿಗಿಂತ ಪ್ರವಾಸಿಗರೇ ಹೆಚ್ಚಾಗಿ ಬರೋಕ್ಕೆ ಶುರು ಮಾಡ್ತಾರೆ. ಗ್ಲಾಸ್ ಬ್ರಿಡ್ಜ್ ಹತ್ರನೇ ರಾಜಕಾಲುವೆ ಇರೋದ್ರಿಂದ ಬ್ರಿಡ್ಜ್ ನಿರ್ಮಿಸೋದು ಹಸಿರು ನ್ಯಾಯಮಂಡಳಿ ಆದೇಶಕ್ಕೆ ವಿರುದ್ಧವಾಗಿದೆ. ಈ ಪ್ರದೇಶ ತಲಕಾವೇರಿ ವನ್ಯಧಾಮದ ಸೂಕ್ಷ್ಮ ಪರಿಸರ ವಲಯಕ್ಕೂ ಕೂಡ ಬರುತ್ತೆ. ಇದೇ ಪ್ರದೇಶದಲ್ಲಿ 2020ರಲ್ಲಿ ಭೂಕುಸಿತ ಆಗಿ ಜೀವಹಾನಿ ಕೂಡ ಆಗಿದೆ. ಹಾಗಾಗಿ ಇದಕ್ಕೆ ನೀಡಿರ್ತಕ್ಕಂಥ ಅನುಮತಿಯನ್ನು ರದ್ದು ಮಾಡಬೇಕು ಅಂತ ತಮ್ಮಯ್ಯ ಅವರು ಮನವಿಯನ್ನು ಮಾಡಿದ್ದಾರೆ. ಒಂದು ವೇಳೆ ಜಿಲ್ಲಾಧಿಕಾರಿ ಅವರು ಕಠಿಣ ನಿರ್ಧಾರ ಕೈಗೊಂಡ್ರೆ glassbridge ಮಾಲೀಕರಿಗೆ ಸಂಕಷ್ಟ ತಪ್ಪಿದಲ್ಲ. ಸದ್ಯ ಈಗ ಚೆಂಡು ಜಿಲ್ಲಾಧಿಕಾರಿ ಅಂಗಳದಲ್ಲಿದೆ. ಅವರು ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋ ಬಗ್ಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಬಟನನ್ನು ಒಂದ್ಸಲ ಒತ್ಬಿಡಿ. ನಮಸ್ಕಾರ.